ವೀಕ್ಷಕರೇ, ಫೆಡರಲ್ ಕರ್ನಾಟಕದ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ಇಂದು ಬಹಳ ಪ್ರಮುಖವಾದಂತ ವಿಚಾರ, ಅಂದ್ರೆ ಇದು ಆತಂಕ ಪಡುವಂತದ್ದಲ್ಲ, ಆದ್ರೆ ಆತಂಕ ಸೃಷ್ಟಿ ಆಗುವಂತ ರೀತಿಯಲ್ಲಿ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂತದ್ದು. ಮತ್ತೊಮ್ಮೆ ಕರೋನಾ, ಈ ಹಿಂದೆ ಕರೋನಾ ಬಂದು ಸಾಕಷ್ಟು ಸಾವು ನೋವುಗಳಾಗಿದ್ರು, ಸಾಕಷ್ಟು ಜನ ಕೂಡ ಆತಂಕ ಪಟ್ಟಿದ್ರು. ಈಗ ಮತ್ತೊಮ್ಮೆ ಕರೋನಾ ಅನ್ನುವ ರೀತಿಯಲ್ಲಿ ಕೂಡ ಸುದ್ದಿ ಬರ್ತಾ ಇರುವಂತದ್ದು. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ರಾಜ್ಯ ಸರ್ಕಾರ ಸಚಿವರು ಕೂಡ ಹೇಳ್ತಾ ಇರುವಂತದ್ದು, ಯಾವುದೂ ಆತಂಕ ಬೇಡ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನೀವು ಆರಾಮಾಗಿ ಓಡಾಡ್ಕೊಂಡು ತಿರುಗಾಡ್ಕೊಂಡಿರಿ, ಮಾಸ್ಕ್ ಹಾಕೊಂಡಿರಿ, ಅದು ಯಾವ್ದು ಆತಂಕ ಬೇಡ ಅಂತ ಹೇಳಿರುವಂತದ್ದು. ದೇಶಾದ್ಯಂತ 257 ಪ್ರಕರಣ, ನಮ್ಮ ರಾಜ್ಯದಲ್ಲಿ 35, ಆದ್ರೆ ಬೆಂಗಳೂರು 32 ಇರುವಂತದ್ದು. ಆದ್ರೆ ಯಾವುದೂ ಕೂಡ ಆತಂಕ ಇಲ್ಲ ಅಂತ ಹೇಳಿರುವಂತದ್ದು. ಈ ಬಗ್ಗೆ ಸಮಗ್ರವಾಗಿ ಮಾಹಿತಿ ಮತ್ತು ಅವೇರ್ನೆಸ್, ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಕೂಡ ಮಾತಾಡೋಕೆ ನಮ್ಮ ಹಿರಿಯ ವೈದ್ಯರಾದಂತ ಮತ್ತು ಇಡೀ ರಾಜ್ಯಾದ್ಯಂತ ಪರಿಚಯ ಇರುವಂತಹ dr anjanappa ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ ವಿಜಯ್, ಹೇಳಿ
ಸರ್. ಈಗ ಕರೋನಾ ಅನ್ನೋ ಸುದ್ದಿ ಬರ್ತಾ ಇರುವಂತದ್ದು, ಮೊದಲು ನಿಮ್ಮ ರಿಯಾಕ್ಷನ್ ಏನ್ ಸರ್? ಈಗ
ಈ ಒಂದ್ ಎಲ್ರಿಗೂ ಗೊತ್ತು ಈಗಾಗಲೇ, ಕೊರೋನಾ ಅನ್ನೋದು ಒಂದು ವೈರಲ್ ಕಾಯಿಲೆ. ಅದು ಎಂತ ವೈರಸ್ಸು? Upper respiratory virus. ಈ ಕೊರೋನಾ ವೈರಸ್ ಇವತ್ತಿಂದು ನೆನೆದಲ್ಲ, ಸಾವಿರಾರು ವರ್ಷದಿಂದ ಇರುವಂತ ವೈರಸ್ ಭೂಮಿಯ ಮೇಲೆ. ಬಟ್ ಕೊರೋನಾ ಸಮಯದಲ್ಲಿ ಆದಂತ ಆತಂಕ ಯಾಕಂದ್ರೆ ಅದೊಂದು ಪ್ಯಾಂಡೆಮಿಕ್ ಕಾಯಿಲೆ. ಇವೆಲ್ಲ ನಮ್ಮ ಮೆಡಿಕಲ್ ಪದಗಳು. ಈ ವೈರಸ್ ಕಾಯಿಲೆಗಳು 40 ವರ್ಷಕ್ಕೆ ಒಂದ್ಸಾರಿ ಇಡೀ ಪ್ರಪಂಚಕ್ಕೆ ಸ್ಪ್ರೆಡ್ ಆಗುತ್ತೆ. ಫಸ್ಟ್ ವರ್ಲ್ಡ್ ವಾರ್ ಟೈಮ್ ನಲ್ಲಿ ಇನ್ಫ್ಲೂಯೆನ್ಸಾ ವೈರಸ್ ಹಂಗ್ ಮಾಡಿತ್ತು. ಕಳೆದ 3 ವರ್ಷ 19ರಿಂದ 23ರವರೆಗೂ ಈ ಕೊರೋನಾ ಇಡೀ ಪ್ರಪಂಚಕ್ಕೆ ಆವರಿಸಿದ್ರಿಂದ ಸಾವು ನೋವುಗಳು ಜಾಸ್ತಿ ಆಗಿದ್ರಿಂದ ಎಲ್ರಿಗೂ ಆ ಭಯ. ಬಟ್ ಕಳೆದ 2 ವರ್ಷದಿಂದ ನಮ್ಗೆ ಏನು ಇಲ್ಲ. ಬಟ್ ಈಗ ಮತ್ತೆ ಶುರುವಾಗಿದೆ ಅಂತ ಮಾತು ಬಂದಾಗ, ಮಾಧ್ಯಮಗಳಲ್ಲಿ ಬಂದಾಗ ಜನಗಳಿಗೆ ಆತಂಕ ಶುರುವಾಗುತ್ತೆ. ಆದ್ರೆ ನಿಮ್ಗೆ ಸರಳವಾಗಿ ಹೇಳ್ತೀನಿ, ಮನುಷ್ಯ ಹೆಂಗೆ ಭೂಮಿ ಮೇಲೆ ಬದುಕಿರ್ತಾನೋ ವೈರಸ್ಗಳು ಕೂಡ ಹಂಗೆ ಬದುಕ್ತವೆ. ಆದ್ರೆ ಈ ಕೊರೋನಾ ವೈರಸ್ ರೂಪಾಂತರಿ ವೈರಸ್, RNA virus ಅಂತೀವಿ ನಾವು. ಇವು ಮ್ಯೂಟೇಶನ್ ಆಗ್ತವೆ, ಅಂದ್ರೆ ರೂಪಾಂತರಗೊಂಡು ಭೂಮಿ ಮೇಲೆ ಇರ್ತವೆ. ಬಟ್ ನಿಮ್ಗೊಂದು ವಿಚಾರ ಹೇಳ್ತೀನಿ ನಾನು. ಒಂದು ಬ್ಯಾಕ್ಟೀರಿಯಾ, ಇವಾಗ ಟೈಫಾಯ್ಡ್, ಸಾಲ್ಮೊನೆಲ್ಲ ಟೈಫಿ ಅಂತೀವಿ. ಟೈಫಾಯ್ಡ್ ಜ್ವರಕ್ಕೆ ಕಾರಣ ಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾಗೆ ತನ್ನದೇ ಆದ ಸೆಲ್ ಇರುತ್ತೆ, ಅದು ಕೊಳತ ಮೊಸರಿನಲ್ಲಿ ಬಿಟ್ರೆ ಮಲ್ಟಿಪ್ಲೈ ಆಗುತ್ತೆ. ಆದ್ರೆ ಈ ಕೊರೋನಾ ವೈರಸ್ಸಿನ ಗುಣ ಏನಂದ್ರೆ, ತಾನು ಬದುಕಬೇಕಾದ್ರೆ ಇಲ್ಲದ್ರೆ ಬರ್ಡ್ ಒಳಗೋಗ್ಬೇಕು, ಬರ್ಡ್ ಫ್ಲೂ ಅಂತೀವಿ. ಇಲ್ಲ ಅಂದ್ರೆ ಪ್ರಾಣಿಗಳಿಗೆ ಹೋಗ್ಬೇಕು, ಸ್ವೈನ್ ಫ್ಲೂ ಅಂತೀವಿ. ಈ ಮನುಷ್ಯನ ಒಳಗಡೆ ಹೋದಾಗೆ ಅದನ್ನ ನಾವು ಈ ಕೊರೋನಾ ಕಾಯಿಲೆ ಅಟ್ಯಾಕ್ ಆಗಿದೆ ಅಂತ, ಇದು ಕೊರೋನಾನ ಅಲ್ಲ ಅಂತ ಕನ್ಫರ್ಮ್ ಮಾಡ್ಕೋಬಹುದು. ಬಟ್ ಅದಕ್ಕಿಂತ ಮೊದಲು ಸರಳವಾಗಿ ನೆಗಡಿ, ಕೆಮ್ಮು, ಜ್ವರ ಬಂದ್ರೆ, ಸೀನ್ತಾ ಇದ್ರೆ, ಓ ಇವರಿಗೆ ವೈರಲ್ ಕಾಯಿಲೆ ಆಗಿದೆ. ಮೊದ್ಲೆಲ್ಲ ನಾವು ಕಾಮನ್ ಕೋಲ್ಡ್ ಅನ್ನೇವಿ, ಫ್ಲೂ ಆಗಿದೆ ಅನ್ನೇವಿ. ಆದ್ರೆ ಇವತ್ತು ಕೊರೋನಾ ಅಂತ ಎಲ್ಲಾ ಕಡೆ ಸುದ್ದಿ ಆಗಿರೋದ್ರಿಂದ ಆತಂಕ ಶುರುವಾಗಿದೆ. ಬಟ್ ವಿಜಯ್, ನಾ ಒಂದ್ ಮಾತು ಹೇಳ್ತೀನಿ, ನೆಗಡಿ, ಕೆಮ್ಮು, ಜ್ವರ ಎಷ್ಟು ಕಾಮನ್ ಅಂದ್ರೆ ಅದಕ್ಕೆ ಕಾಮನ್ ಕೋಲ್ಡ್ ಅಂತೀವಿ. ಇವತ್ತೆಲ್ಲ ಒಂದು ಕೊರೋನಾ ಹಿಂದೆ ಬಂದು ಹೋಗಿತ್ತು ಅಂತ ಈಗ ಬಂದೈತೆ ಅಂದ್ರೆ ಎತ್ಕೊಳ್ಳೋದ್ ಬೇಕಿಲ್ಲ. ಬಟ್ ನೀವು ಚೆನ್ನಾಗಿ ಹೇಳಿದ್ರಿ ಅವಾಗ್ಲೇನೆ, ಯಾವ ಮನುಷ್ಯನಿಗೆ ವೈರಲ್ ಕಾಯಿಲೆಗಳು ಒಬ್ಬರಿಂದ ಒಬ್ಬರಿಗೆ ಹರಡುವಂತ ಕಾಯಿಲೆ ಇರೋದ್ರಿಂದ, ಸಾಂಕ್ರಾಮಿಕ ಕಾಯಿಲೆ ಆಗಿರೋದ್ರಿಂದ ನಾವು ಎಚ್ಚರಿಕೆ ವಹಿಸ್ಕೋಬೇಕೆ ಹೊರತು ಎದುರ್ಕೊಳ್ಳೋದ್ ಬೇಡ. ಏನು ಹೋದ್ ಸಾರಿ ಏನ್ ನಾವು 3 ಅಲೆಗಳಲ್ಲಿ ಸಾವು ನೋವು ನೋಡಿದ್ವಲ್ಲ, ಅಂತ ಸಾವು ನೋವು ಮತ್ತೆ ಬರೋದಿಲ್ಲ. ಯಾಕಂದ್ರೆ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಈ ಪ್ಯಾಂಡೆಮಿಕ್ ಕಾಯಿಲೆಗಳು ಒಂದು 35-40 ವರ್ಷಕ್ಕೊಂದ್ಸಾರಿ ಅಷ್ಟೇ ಬರೋದು. ಇವಾಗ ಬಂದ ಜ್ವರಗಳೆಲ್ಲ ಕೊರೋನಾ ಅಲ್ಲ. ಕೊರೋನಾ ಆದ್ರೂ ಕೂಡ ಕಳೆದ ಕೊರೋನಾ ಒಳಗೆ ಸಾವು ನೋವು ನೋಡಿದ್ವಲ್ಲ, ಆ ರೀತಿ ಬರಲ್ಲ. ಅದರಿಂದ ನಮ್ಮಿಬ್ಬರ ಡಿಸ್ಕಷನ್ ನಿಮ್ಮ ಫೆಡರಲ್ ಮುಖಾಂತರ ಜನಗಳಿಗೆ ಒಂದು ಸಂದೇಶ ಹೋಗ್ಲಿ, ಇದ್ರ ಬಗ್ಗೆ ಗಮನ ಹರಿಸೋಣ. ಆದ್ರೆ ಎಲ್ಲೋ ಒಂದ್ ಕಡೆ ಎದುರ್ಕೊಳ್ಳೋದ್ ಬೇಡ ಅನ್ನೋ ಒಂದು ಸಂದೇಶ ಹೋಗ್ಲಿ.
ಡಾಕ್ಟರ್, ನೀವ್ ಹೇಳಿದ್ರಿ ಏನು ಪ್ಯಾಂಡೆಮಿಕ್ ಸಾಂಕ್ರಾಮಿಕ 35-40 ವರ್ಷಕ್ಕೆ ಬಂದು ಹೋಗೋದು ಅಂತ. ಈ ಒಂದು ಸಾಂಕ್ರಾಮಿಕ ಇದನ್ನ ಒಂದು ರೀತಿಯಲ್ಲಿ ನಮ್ಮ ಆಡು ಭಾಷೆಯಲ್ಲಿ, ಹಳ್ಳಿ ಭಾಷೆಯಲ್ಲಿ ಒಂದು ಪೀಡೆ ಅಂತ ಹೇಳ್ತಿರಲ್ವಾ, ಅದು ಈ ಲಾಸ್ಟ್ 2-3 ಕರೋನಾ ಬಂದು ಹೋಗ್ಬಿಟ್ಟಿದೆ ಅಂತ ಹೇಳ್ಬೋದಾ?
ಅಲ್ಲ, ಬಂದು ಹೋಯ್ತು, ಅದ್ರ ರೂಪಾಂತರ ಈಗ ಬರ್ತಾ ಇದೆ. ಇನ್ನೊಂದು ಹೇಳ್ತೀನಿ, ಈ ಸುದ್ದಿಗಳು ಹೆಂಗೆ ಅಂದ್ರೆ ಹಳ್ಳಿ ಕಡೆ ತಮಾಷೆಗೆ ಹೇಳ್ತಾರೆ, ಗುಮ್ಮ ಬಂತು ಗುಮ್ಮ ಅಂತ ಎದುರಿಸ್ತಾರೆ. ಇದೊಂದು ಗುಮ್ಮ. ನಾನ್ ಬಹಳ ಸಾರಿ ವೈದ್ಯಕೀಯ, ನಾನೊಬ್ಬ ಡಾಕ್ಟರ್ ಆದ್ರೂ ಕೂಡ ನಾವೆಲ್ಲ ಹಳ್ಳಿ ಒಳಗೆ ಹುಟ್ಟಿ ಬೆಳೆದವರು, ಈ ಭಾಷೆಗಳನ್ನ ಜನಗಳಿಗೆ ಕರೆಕ್ಟ್ ಆಗಿ ಅರ್ಥ ಹಂಗೆ ಹೇಳ್ತೀವಿ. ಇದೊಂದು ಗುಮ್ಮ ಬಿಟ್ಟಂಗೆ ಎಲ್ಲೋ ಒಂದ್ ಕಡೆ ಸಡನ್ ಆಗಿ ಅಯ್ಯೋ ಅಲ್ಲೇನೋ ಇಷ್ಟ ಬಂದ್ಬಿಡ್ತಂತೆ, ಇಲ್ಲಿ ಇಷ್ಟ ಆಗೋಯ್ತಂತೆ. 6 ಕೋಟಿ ಜನ ಇರೋದ್ರೊಳಗೆ 350 ಜನಕ್ಕೆ ಬಂದ್ರೆ ಇಷ್ಟು ಭಯ. ನಾವು ಸಾವು ನೋವುಗಳನ್ನ ಎಷ್ಟು ನೋಡ್ತೀವಿ ಅಂದ್ರೆ ಇದು ಸಾಂಕ್ರಾಮಿಕ ನಾನ್ ಕಮ್ಯುನಿಕೇಬಲ್ ಡಿಸೀಸ್ ಇರ್ತವೆ, ಹಾರ್ಟ್ದಾಗ್ಲಿ, ಕಿಡ್ನಿದಾಗ್ಲಿ, ಬ್ರೈನ್ದಾಗ್ಲಿ, ಎಷ್ಟು ಜನ ಕ್ಯಾನ್ಸರ್ ಆಗ್ಲಿ, ಎಷ್ಟು ಜನ ಸಾಯ್ತಾರೆ, ಅದ್ರ ಬಗ್ಗೆ ನಾವು ಆತಂಕ ಪಡೋದಿಲ್ಲ. ಇದು ಒಬ್ಬರಿಂದ ಒಬ್ಬರಿಗೆ ಹರಡೋದ್ರಿಂದ 350 ಕೇಸ್ ಆದ್ರೂ ಕೂಡ ನಮ್ಗೆ ಎಲ್ಲೋ ಒಂದ್ ಕಡೆ ಜನಗಳಿಗೆ ಭಯ ಬೀಳೋ ರೀತಿ ಆಗುತ್ತೆ. ದಯವಿಟ್ಟು ಬೇಡ. ಇದು no doubt, and self precaution is very very important. ಒಬ್ಬರಿಂದ ಒಬ್ಬರಿಗೆ ಹರಡ್ದಂಗೆ ನೋಡ್ಕೋಬೇಕು. ನಿಮ್ಮಿಂದ ಬೇರೆಯವ್ರಿಗೆ ಹೋಗ್ಬಾರ್ದು, ಬೇರೆಯವರಿಂದ ನಿಮಗೆ ಬರಬಾರ್ದು. ಅಷ್ಟ್ ನೋಡ್ಕೊಂಡ್ರೆ ಸಾಕು. ಅದರಿಂದ ಇದು ಒಂದು ಗುಮ್ಮ.
ಡಾಕ್ಟ್ರೆ, ಈ ಕರೋನಾ ಮೊದಲು ಮತ್ತೆ 2-3ನೇ ಅಲೆ ಸಂದರ್ಭದಲ್ಲಿ, ಮೊದಲು 1-2 ಅಲೆ ಬಂದಾಗ ಜನ ಫಸ್ಟ್ ಆತಂಕ ಆಗಿರ್ಲಿ, ಬರ್ತಾ ಬರ್ತಾ ಒಂದ್ ರೀತಿಲಿ ಪ್ಯಾನಿಕ್ ಆದ್ರು, ಆತಂಕ ಆದ್ರು. ಸೊ ಅದೇ ರೀತಿ ಈಗಲೇ ಏನಾದ್ರು ಶುರು ಆಗ್ಬಿಡುತ್ತಾ ಅನ್ನೋ ಒಂದು ಆತಂಕದಲ್ಲಿ ಜನರಲ್ಲಿ ಇರುವಂತದ್ದು. ಸೊ ಈಗೇನ್ ಹೇಳ್ತೀರಾ ಡಾಕ್ಟ್ರೆ, ಈ ರೀತಿ ಇವಾಗ 350 ಜನ ಬಂದಿದೆ ದೇಶಾದ್ಯಂತ, ಹರಡಬಹುದು ಅನ್ನುವಂಥದ್ದು ಇರುವಂತದ್ದು, ಏನ್ ಹೇಳ್ತೀರಾ ಡಾಕ್ಟ್ರೆ?
ಇಲ್ಲ, ಕಳೆದ ಕೊರೋನಾ ನಮಗೆ ಪಾಠ ಕಲಿಸಿದೆ, ಡಾಕ್ಟರ್ಗಳಿಗೆ ಅಷ್ಟೇ ಅಲ್ಲ ಜನಗಳಿಗೂ ಕೂಡ. ಇದಕ್ಕೇನು ಎದುರ್ಕೊಂಡು ಸಾಯ್ಬೇಕು ಅಂತ ಏನಿಲ್ಲ. ಎಲ್ಲೋ ಒಂದ್ ಕಡೆ ಒಂದು ಮಾಸ್ಕ್ ಹಾಕೊಂಡು ಪದೇ ಪದೇ ಕೈ ತೊಳ್ಕೊಂಡು ಗುಂಪುಗಳ ಕಡೆ ಹೋಗ್ದಿರ ಇದ್ರೆ ಈ ವೈರಸ್ ಆಟೋಮ್ಯಾಟಿಕಲಿ ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. It's a simple disease, upper respiratory disease ಅಂತೀವಿ ನಾವು. ಯಾವಾಗ ಇದು ಲಂಗ್ಸ್ ಹೋಗಿ ಕಾಂಪ್ಲಿಕೇಶನ್ಸ್ ಆಯ್ತಲ್ಲ, ಆಗ ಡೆತ್ಗಳಾದವು. ಈಗ ಬರ್ತಿರೋ ಈ ಕೊರೋನಾ Wait and watch. ಇನ್ನು ಆ ತರ ಸಾವುಗಳು ಎಲ್ಲೂ ಆಗಿಲ್ಲ, ICU admit ಆಗಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಆ ಕಳೆದ ಅನುಭವದ ಮುಖಾಂತರ ಸ್ವಲ್ಪ ಎಚ್ಚರವಾಗಿರೋಣ, ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೆ ಹುಷಾರಾಗೋಣ, ಅವೆಲ್ಲವನ್ನು ವ್ಯವಸ್ಥೆ ಮಾಡ್ಕೊಳ್ಳೋಣ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಇದು. ಹಿಂದೆ ಆದಂಗೆ ಅನ್ಯಾಯ ಆಗ್ಬಾರ್ದು ಜನಗಳಿಗೆ. ನಾನು ನಿಜವಾಗ್ಲೂ ಹೇಳ್ತೀನಿ, ವೈರಸ್ ಒಂದು ನೆಪ ಮಾತ್ರ. ಎಲ್ಲಿ ಸರ್ಕಾರಗಳು ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸ್ತಾ ಇದ್ರೆ ಈ ರೀತಿಯ ಅವಾಂತರಗಳು ಆಗ್ತವೆ. ವೈರಸ್ ಒಂದು ನೆಪ ಮಾತ್ರ. ಅದಕ್ಕೆ ಈಗಲೇ ಕೂಡ ಸರ್ಕಾರಕ್ಕೆ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ, ಒಂದು ಎಚ್ಚರಿಕೆಯ ಗಂಟೆ. ದಯವಿಟ್ಟು ಕಳೆದ ಬಾರಿ ಆದಂಗೆ ವೆಂಟಿಲೇಟರ್ಗಳಿಲ್ಲ, ಆಂಬುಲೆನ್ಸ್ ಇಲ್ಲ, ಆಂಬುಲೆನ್ಸ್ಗಳು ಕೆಲಸ ಮಾಡಲ್ಲ, ಆ ವೆಂಟಿಲೇಟರ್ನ ಆಪರೇಟ್ ಮಾಡಕ್ಕೆ ವರ್ಕರ್ಸ್ ಇಲ್ಲ. ದಯವಿಟ್ಟು ಇವೆಲ್ಲವನ್ನು ಗಮನದಲ್ಲಿ ಇಟ್ಕೊಂಡು, ಇವತ್ತಿನ ಹೆಲ್ತ್ ಮಿನಿಸ್ಟರ್ ತುಂಬಾ ಒಳ್ಳೆಯವರು ಇದ್ದಾರೆ. ನನಗೆ ಬಹಳ ದಿನೇಶ್ ಗುಂಡೂರಾವ್ ಡಾಕ್ಟರ್ ಅಲ್ದಿದ್ರು ಕೂಡ ಅವ್ರು ತುಂಬಾ ಬಹಳ ಸೆನ್ಸಿಬಲ್ ಆಗಿ ಮಾತಾಡ್ತಾರೆ. ಆದ್ರಿಂದ ಇವನ್ ಚೀಫ್ ಮಿನಿಸ್ಟರ್ ಅಷ್ಟೇನೆ ನಿಮ್ಗೆ ಹೇಳಿದ್ದಾರೆ ನೋಡಿ, ಇದನ್ನ ಜನಗಳಿಗೆ ಒಂದು ಎಚ್ಚರಿಕೆ ಮೂಡಿಸಿ ಅಂತ. ಆ ನಿಟ್ಟಿನಲ್ಲಿ ದಯವಿಟ್ಟು ಎಲ್ಲೋ ಒಂದ್ ಕಡೆ ಮಾಧ್ಯಮದವರಾಗ್ಲಿ ನಮ್ಮಂತ ವೈದ್ಯರು ಕೂಡ ಕೆಲವು ಇನ್ಸ್ಟ್ರಕ್ಷನ್ಸ್ ನ, ಕೆಲವು ತಿಳುವಳಿಕೆಗಳನ್ನ ಜನಗಳಿಗೆ ತಲುಪಿಸಿ, ಜನಗಳಿಗೊಂದು ಧೈರ್ಯ, ಏನನ್ನ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಾವಿದ್ದೀವಿ, ನಿಮ್ಮನ್ನ ನೋಡ್ಕೊಳ್ಬೇಕು, ನೋಡ್ಕೊಳಕ್ಕೆ ಅನ್ನೋ ಭರವಸೆ ಬರಬೇಕು ಜನಗಳಿಗೆಲ್ಲ. ಅಯ್ಯೋ ಸರ್ಕಾರ ಬಾರಿ ನೆಗ್ಲಿಜೆಂಟ್, ಒಂದು ಆಂಬುಲೆನ್ಸ್ ಕೊಡ್ಲಿಲ್ಲ, ಒಂದು ICU ಇದ್ ಮಾಡ್ಲಿಲ್ಲ, ಹಂಗಾಗ್ಬಾರ್ದು. ಅದೇ ನಮ್ಮ ಬೇಡಿಕೆ. ನಮ್ಮ ಹೋದ್ ಸಾರಿ ಅನ್ಫಾರ್ಚುನೇಟ್ಲಿ 10,000 ಬೆಡ್ ನ ಅಲ್ಲೆಲ್ಲ ಹಾಕ್ಬಿಟ್ಟು ಶೋ ಆಫ್ ಮಾಡ್ಬಿಟ್ಟು ದುಡ್ಡು ಹೊಡ್ಕೊಂಡ್ರೆ ಹೊರತು ಅದರಿಂದ ಜನಗಳಿಗಾಗಲ್ಲ. ಈ ಸರ್ಕಾರದಲ್ಲಿ ಒಂದು ಮನವಿ, ಆಗ ಬೇರೆ ಸರ್ಕಾರ ಆಯ್ತು, ಯಾವುದೇ ಸರ್ಕಾರ ಆಗ್ಲಿ ಜನಸ್ನೇಹಿ ಆಗಿರ್ಬೇಕು, ಜನಗಳಿಗೆ ಧೈರ್ಯ ಕೊಡುವಂತಾಗಿರ್ಬೇಕು. I am sure ಈ ವಿಚಾರಗಳನ್ನ ನೋಡಿದಾಗ ದಿನೇಶ್ ಗುಂಡೂರಾವ್ ಅಂತರಾಗ್ಲಿ ಅಥವಾ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು ಅಂತರಾಗ್ಲಿ, ನಿಜವಲ್ಲ ಅವ್ರು they are more sensible ಅಂತ ನನ್ಗನ್ಸುತ್ತಪ್ಪ. ನಾನೇನು ಯಾವ ಪಾರ್ಟಿ ಪರವಾಗಿ ಮಾತಾಡ್ತಿಲ್ಲ, ಬಟ್ ಈಗಿನ ಪರಿಸ್ಥಿತಿಗೆ ಡೆಫಿನೆಟ್ಲಿ ಅವ್ರು ರೆಸ್ಪಾಂಡ್ ಆದ್ರೆ, ಸ್ಪಂದಿಸಿದ್ರೆ ಜನಗಳಿಗೆ ಆತಂಕ ಇಲ್ಲ.
ಡಾಕ್ಟ್ರೆ, ಒಂದು ಈಗ ಈ ಮಳೆಗಾಲದಲ್ಲಿ ಶುರುವಾದಾಗ, ಈ ಮನೆ ಬೆಂಗಳೂರಲ್ಲಿ ಅತಿ ಮಳೆ ಆಯ್ತು, ರಾಜ್ಯದಲ್ಲಿ ಕೂಡ ಅತಿ ಮಳೆ ಆಯ್ತು. ಸಹಜವಾಗಿ ಡೆಂಗ್ಯೂ ಅವು ಇವು ಆತಂಕ ಎಲ್ಲ ಬಂತಲ್ವಾ? ಅಂದ್ರೆ ಡೆಂಗ್ಯೂ ಜ್ವರ ಬಂದಿದ್ದು ಅವೆಲ್ಲ ಕೂಡ ಸಹಜವಾಗಿ ಬಂತು. ಸೊ ಈ ರೀತಿ ಸಹಜವಾಗಿ ಬರುವಂತ ಜ್ವರ ಹಿನ್ನೆಲೆಯಲ್ಲಿ ಇದಕ್ಕೆ ಈಗ ಬಂದಿರುವಂತ 350 ಜನಕ್ಕೆ ಏನೋ ಕರೋನಾ ರೀತಿ ಬಂದಿದೆ, ಅದನ್ನ ನೀವು ಭಯ ಬೀಳಬೇಡಿ, ಯಾಕಂದ್ರೆ ಈಗ ಡೆಂಗ್ಯೂ ಎಲ್ಲ ಕೂಡ ಕಾಮನ್ ಬರ್ತಾ ಇದೆ, ಇದನ್ನು ಕೂಡ ಅದೇ ರೀತಿ ಟ್ರೀಟ್ ಮಾಡಿ ಅಂತ ಏನಾದ್ರು ಕೂಡ ಅನ್ಸುತ್ತೆ ಡಾಕ್ಟ್ರೆ?
ಇಲ್ಲ, ಒಂದು ವಿಚಾರ, ಡೆಂಗ್ಯೂ ಕೂಡ ವೈರಸ್ ಡಿಸೀಸು, ಅದು ಸೊಳ್ಳೆ ಕಡಿಯೋದ್ರಿಂದ ಬರೋದು. ಅಂಡ್ ಇನ್ನೊಂದು ನಿಮ್ಗೆ ಹೇಳ್ತೀನಿ, ವೈರಸ್ಗಳಿಗೆ ಬಹಳ ಅನುಕೂಲಕರವಾದ ವಾತಾವರಣ ಅಂದ್ರೆ ಚಳಿ, ಗಾಳಿ, ಮಳೆ. ಸೊ ಅದ್ರ ಕಾಮನ್ ಕೋಲ್ಡ್ ವೈರಸ್ಗೂ ಅನುಕೂಲ, ಕೊರೋನಾಗೂ ಅನುಕೂಲ. ಡೆಂಗ್ಯೂ ಯಾಕೆ ಅನುಕೂಲ ಅಂದ್ರೆ unfortunately dengue is more dangerous than corona. ಈ ಡೆಂಗ್ಯೂ ಸೊಳ್ಳೆ ಕಡಿಯೋದ್ರಿಂದ ಬರುತ್ತೆ.
ಓಕೆ.
ಆ ಸೊಳ್ಳೆಗಳು ಮನೆ ಸುತ್ತು ಬ್ರೀಡ್ ಮಾಡ್ದಂಗೆ ನೋಡ್ಕೋಬೇಕು ಜನಗಳು. ಇದು ನಾಜೂಕು ಸೊಳ್ಳೆ, ಇದು ಮನೆ ಸುತ್ತು ಸ್ಟೋರ್ಡ್ ವಾಟರ್ ನಲ್ಲಿ ಮರಿ ಇರುವಂತ ಈ ಸೊಳ್ಳೆಗಳು ನಿಮ್ ಮನೆ ಸುತ್ತು ಇರಬಾರ್ದು ಅಂದ್ರೆ ಟ್ಯೂಬ್ನಾಗಿರೋ ನೀರನ್ನ ಚೆಲ್ಲಿ, ಸ್ಟೋರ್ಡ್ ವಾಟರ್ನ ಚೆಲ್ಲಿ. ಅಂಡ್ ಹಗಲೊತ್ತು ದಯವಿಟ್ಟು ಮಕ್ಕಳಿಗೆ ಫುಲ್ ಸ್ಲೀವ್ ಶರ್ಟು ಪ್ಯಾಂಟ್ ಹಾಕಿ ಅವು ಮೊಣಕಾಲಿಂದ ಕಡಿಯುವಂತ ಹಗಲು ಕಚ್ಚುವ ಸೊಳ್ಳೆ ಈಡಿಸ್ ಮೊಸ್ಕಿಟೋ ಇಂದ ಡೆಂಗ್ಯೂ ಬರುತ್ತೆ. ಅದರಿಂದ ನಿಮ್ಗೆ ಬಿಗಿನಿಂಗ್ ನಾಗ ಇದು ಡೆಂಗ್ಯೂ ಜ್ವರನ ಈಗ ಕೊರೋನಾ ಜ್ವರನ ಕಾಮನ್ ಕೋಲ್ಡ್ ಗೊತ್ತಾಗಲ್ಲ ಜನಗಳಿಗೆ. ಅದಕ್ಕೆ ನಾವ್ ಹೇಳೋದು ಏನಂದ್ರೆ, ಹೆದರ್ಕೋಬೇಡಿ, 3 ದಿನ ಮನೆ ಮದ್ದು ಮಾಡಿ, ಪ್ಯಾರಾಸಿಟಮಾಲ್ ಅದು ಕೊಡಿ. 3 ದಿನ ಆದ್ಮೇಲೆ ಮಗು ಡಿಹೈಡ್ರೇಟ್ ಆಯ್ತು, ಯಾಕೋ ಸುಸ್ತಾಯ್ತು, ವಾಮಿಟಿಂಗ್ ಆಯ್ತು ಅಂದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಅಂತ ಜನಗಳಿಗೆ ಹೇಳ್ಬೇಕು.
ಅದೇ ಡಾಕ್ಟರ್, ಇದು ಈ ಪ್ರಶ್ನೆ ಅಂದ್ರೆ ಡೆಂಗ್ಯೂಗೆ ಜನ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿಲ್ಲ, ಯಾಕಂದ್ರೆ ಮನೆ ಸುತ್ತಮುತ್ತ ಸೊಳ್ಳೆಗಳಿದೆ, ಅದು ತಲೆ ಕೆಡ್ಸ್ಕೊಂಡಿಲ್ಲ. ಕರೋನಾ ಎಲ್ಲೋ ಇದೆ, ಎಲ್ಲೋ ಬರ್ತಾ ಇದೆ ಅಂತ ತಕ್ಷಣ ಜನ ಪ್ಯಾನಿಕ್ ಆಗ್ಬಿಟ್ರು. ಈ ಹಿನ್ನೆಲೆಯಲ್ಲಿ ಡೆಂಗ್ಯೂಗೆ ಹೋಲಿಸಿದ್ರೆ ಕರೋನಾ ಅಷ್ಟೊಂದು ಆತಂಕ ಇಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ?
ಹೌದು, ಡೆಫಿನೆಟ್ಲಿ ಇಲ್ಲ. ಸಿ, ಇದು ಏನಾಗುತ್ತೆ, ಮಾಧ್ಯಮಗಳು ಪಾಪ ಅವ್ರು ಬೇಕು ಅಂತ ಏನು ಯಾರು ಎದುರಿಸ್ತಾರೆ ಅಂತ ನಾನೇನ್ ಹೇಳೋದಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋ ಕೆಲವು ಪದಗಳನ್ನ ಯೂಸ್ ಮಾಡಬಾರ್ದು.
ಹೌದೌದು.
ಮೆಡಿಕಲಿ ಯಾವತ್ತೂ ಕೂಡ ಮೆಡಿಕಲ್ ವರ್ಡ್ಸ್ ನ ತುಂಬಾ ಎದುರಂಗಿ, ಮರಣ ಮೃದಂಗವನ್ನು ಬಾರಿಸುವ ವೈರಸ್
ಅದೇ ನಾನೇ ಹೇಳ್ಬಿಡ್ತೀನಿ ಡಾಕ್ಟರ್ ಅದನ್ನ, ಈ ಮರಣ ಮೃದಂಗ, ಮಹಾಮಾರಿ ಇವೆಲ್ಲವೂ ಕೂಡ ಬಳಸಬಾರ್ದು.
ಬಳಸಬಾರ್ದು, ನಿಜವಾಗ್ಲೂ ಬಳಸಬಾರ್ದು. ಇದು ಸ್ವಲ್ಪ ಹುಷಾರಾಗಿರಿ, ಇದನ್ನ ಇದಾದ್ರೆ ICU ಬೇಕಾಗ್ತದೆ, ಆ ರೀತಿ ಮಾತಾಡ್ಬೇಕು.
ಹೌದು.
ಸುಮ್ಮನೆ ಯಾವ್ದೋ ಒಂದು ಇದುವರೆಗೂ ಡೆತ್ ಆಗಿಲ್ಲ, ಒಂದು ಅಡ್ಮಿಷನ್ ಆಗಿಲ್ಲ, ಅಯ್ಯೋ ಆ ಸಾರಿ ಆದಂಗೆ ಈ ಸಾರಿ ಆಗ್ಬಿಟ್ಟಾತು ಅಂತ ಜನ ಭಯ ಬೀಳಕ್ ಶುರು ಮಾಡ್ಬಿಡ್ತಾರೆ. ಅದ್ರ ಬಗ್ಗೆ ವಿಚಾರಗಳನ್ನು ತಿಳಿಸೋಣ, ಆದ್ರೆ ಎದುರಿಸೋದಂತೂ ಬೇಡ.
ಈ ಪ್ಯಾನಿಕ್ಗೆ ಆತಂಕಕ್ಕೆ ಒಂದಷ್ಟು ಜನ ಸ್ವಲ್ಪ ಒಂದ್ ರೀತಿಯಲ್ಲಿ ಅನಾರೋಗ್ಯಕ್ಕೆ ಒಳಗಾಗುವಂತ ಸಾಧ್ಯತೆ ಇರುತ್ತಲ್ವಾ ಡಾಕ್ಟ್ರೆ? ಕೆಲವು ಒಂದಷ್ಟು ಪರಿಸ್ಥಿತಿ.
ನ್ಯಾಚುರಲಿ ಸಿ, ಈಗ ಹಂಗಾಗಲ್ಲ. ಬಟ್ ಆ ಕೋವಿಡ್ ಬಂದ ಟೈಮ್ನಾಗೆ ಎಷ್ಟೋ ಜನಕ್ಕೆ ಉಸಿರಾಟ ಕಷ್ಟ ಆಗೋಯ್ತು. ಅಯ್ಯೋ ನನ್ಗೆ ಆಕ್ಸಿಜನ್ ಸಿಗುತ್ತೋ ಇಲ್ಲೋ, ಆಂಬುಲೆನ್ಸ್ ಸಿಗುತ್ತೋ ಇಲ್ಲೋ ಅನ್ನೋ 5ರಿಂದ ಅರ್ಧ ಜನ ಹೆಚ್ಚು ಕಮ್ಮಿ ಆದ್ರು. ಬಟ್ ಈಗ ಎಲ್ರಿಗೊಂದು ಒಂದು ತಿಳುವಳಿಕೆ ಬಂದಿರೋದ್ರಿಂದ ಈಗ ಬರ್ತಿರೋ ಸುದ್ದಿ ಪ್ರಕಾರ ದಯವಿಟ್ಟು ತಿಳ್ಕೊಳ್ಳಿ, ವಿಚಾರಗಳು ಗೊತ್ತಿರ್ಲಿ, ಬಟ್ ಹೆದರ್ಕೊಳ್ಳೋದು ಬೇಡ.
ಡಾಕ್ಟರ್, ಈಗ ಮಳೆಗಾಲ ಶುರುವಾಗಿರುವಂತದ್ದು, ಹಳ್ಳಿಯ ಜನ ಹೊರಗಡೆ ಎಲ್ಲ ಓಡಾಡ್ತಾ ಇರ್ತಾರೆ, ಎಲ್ಲ ಕೂಡ ಜನ ಹೊರಗಡೆ ಓಡಾಡ್ತಾ ಇರ್ತಾರೆ. ವಿಶೇಷ ಹಳ್ಳಿಯ ಜನ ಹೊರಗಡೆ ಹೋಗೋದು ಬರುವಂತದ್ದು ಎಲ್ಲ ಕೂಡ ಮಾಡ್ತಾ ಇರ್ತಾರೆ, ಸಿಟಿಗೆ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಮಾರ್ಕೆಟ್ ಮತ್ತೊಂದೆಲ್ಲ. ನೀವು ಜನಸಾಮಾನ್ಯರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೆಂಗೆ ಪ್ರತಿನಿತ್ಯ ಜೀವನ ಹೆಂಗ್ ನಡೆಸಬೇಕು, ಕರೋನಾ ಸಂಬಂಧಪಟ್ಟಂತೆ ಏನ್ ಆತಂಕ ಇದೆ ಅಥವಾ ಆತಂಕನೇ ಬೇಡ, ನನ್ನ ಪ್ರಕಾರ ಆತಂಕನೇ ಬೇಡ, ಯಾವ ರೀತಿ ಮುಂಜಾಗ್ರತೆ ವಹಿಸ್ಬೇಕು, ಯಾವ ರೀತಿ ಜೀವನ ಶೈಲಿ ಇರ್ಬೇಕು ಅಂತ ಹೇಳ್ತೀರಾ ಡಾಕ್ಟರ್?
ಇಲ್ಲ, ಸಿಟಿಗೂ ಹಳ್ಳಿಗೂ ಡೆಫಿನೆಟ್ಲಿ ಡಿಫರೆನ್ಸ್ ಇರುತ್ತೆ. ಸೊ ಹಳ್ಳಿಗಳಲ್ಲಿ ಇದು ಸೊಳ್ಳೆದು ಬಿಟ್ಬಿಡಿ, ಈ ಜ್ವರ ಒಬ್ಬರಿಂದ ಒಬ್ಬರಿಗೆ ಹರಡೋದ್ರಿಂದ ಏನ್ರೆ ಹಳ್ಳಿಗಳಲ್ಲಿ ಗುಂಪುಗಳಿರಲ್ಲ, ಅದೊಂದು ಇಂಪಾರ್ಟೆಂಟ್.
ಹಾ
ಎಲ್ಲೋ ಅದು ಇದು ಊರ ಜಾತ್ರೆಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಸಮಯದಲ್ಲಿ ಊರ ಜಾತ್ರೆಗಳು ಜಾಸ್ತಿ. ಮಳೆಯಲ್ಲಿ ಮಕ್ಕಳ ನೆನೆದು ಬಂದಾಗ ಇಮಿಡಿಯೇಟ್ ತಲೆ ಒರೆಸಿ ಅವರಿಗೆ ಬಿಸಿ ಹಾರ್ಲಿಕ್ಸೋ ಕಾಫಿನೋ ಕೊಟ್ಟು ಮಕ್ಕಳಿಗೆ ಬೆಚ್ಚಗಿರೋ ಬಟ್ಟೆ ಹಾಕಿ, ಹಳ್ಳಿ ಆಗ್ಲಿ ಸಿಟಿ ಆಗ್ಲಿ ಇವತ್ತು ಅಂತ ಪಾವರ್ಟಿ ಇಲ್ಲ, ದಯವಿಟ್ಟು ಮಕ್ಕಳನ್ನ ಬೆಚ್ಚಗಿಟ್ಕೊಳಕ್ ನೋಡಿ.
ಹೌದು.
ಎಲ್ರೂ ಅಷ್ಟೇನೆ, ಎಲ್ಲೋ ಒಂದ್ ಕಡೆ ಆತಂಕ ಪಡ್ದಿರ ಬೆಚ್ಚಗಿರೋದನ್ನ ಕಲೀರಿ ಅನ್ನೋದನ್ನು ಬಹಳ ಇಂಪಾರ್ಟೆಂಟ್ ಸಂದೇಶ.
ಓಕೆ. ಫುಡ್ ಸ್ಟೈಲು ಅಥವಾ ಇದಕ್ಕೆ ವಿಶೇಷವಾಗಿ ಆ ತರದ್ ಏನಾದ್ರು ಹೇಳ್ತಾರೆ? ಒಂದಷ್ಟೆಲ್ಲ ಇರುತ್ತೆ, ಕೆಲವರ ಏನೋ ಬೇರೆ ಬೇರೆ ಮಾತ್ರೆ ತೆಗೆದುಕೊಳ್ತಾರೆ ಅಥವಾ ಫುಡ್ ಸಂಬಂಧ ಇಮ್ಯುನಿಟಿಗೋಸ್ಕರ ಜಾಸ್ತಿ ಬೇರೆ ಬೇರೆ ಫುಡ್ ತಗೊಳ್ಳೋಂಥದ್ದು ಆ ತರದೆಲ್ಲ ಇರುತ್ತಲ್ಲ, ನೀವೇನಾದ್ರು ಸಲಹೆ ಕೊಡ್ತೀರಾ?
ನಾನು ಬಹಳ ಸಿಂಪಲ್ ಆಗಿ ಹೇಳ್ತೀನಿ. ಇಮ್ಯುನಿಟಿ ಅನ್ನೋದು ಎಲ್ರಿಗೂ ಕನ್ಫ್ಯೂಷನ್. ಇಮ್ಯುನಿಟಿ ಹೆಂಗ ನಾನು ಹೇಳ್ತೀನಿ, ಅಮ್ಮ ಮಾಡಿದ ಅಡಿಗೆಯನ್ನ ಖುಷಿ ಖುಷಿಯಿಂದ ಉಣ್ಣಿ, ಹೆಂಡತಿ ಮಾಡಿದ ಊಟನ ಖುಷಿ ಖುಷಿ, ಏನಂದ್ರೆ ಬಿಸಿ ಆಹಾರ, ಟೈಮಿಗೆ ಸರಿಯಾದ ಆಹಾರ, ಬಿಸಿ ನೀರು ಕುಡೀರಿ ದಯವಿಟ್ಟು ಅಷ್ಟೇ.
ಹೌದು.
ಇನ್ನೇನು ಎಕ್ಸ್ಟ್ರಾ ಇಮ್ಯುನಿಟಿ, ನಮ್ಮ immunity, see, immunity is inbuilt system. ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿ ಇಮ್ಯೂನ್ ಸಿಸ್ಟಮ್ ಇರುತ್ತೆ. ಎಲ್ಲಿ ಕಡಿಮೆ ಆಗುತ್ತೆ ಅಂದ್ರೆ ವಯಸ್ಸಾದ್ಮೇಲೆ, ಡಯಾಬಿಟಿಸ್ ಇದ್ರೆ, ಕ್ಯಾನ್ಸರ್ ಟ್ರೀಟ್ಮೆಂಟ್ ತಗೊಂಡಿದ್ರೆ, ಸಣ್ಣ ಮಕ್ಕಳಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಅದರಿಂದ ದಯವಿಟ್ಟು ಪ್ರೆಗ್ನೆಂಟ್ ವುಮನ್ನು, ಚಿಕ್ಕ ಮಕ್ಕಳು, ಹಿರಿಯರನ್ನ ಆದಷ್ಟು ಚಳಿ ಸಮಯದಲ್ಲಿ ಮನೆ ಹೊರಗಡೆ ಹೋಗ್ಬೇಡಿ ಅಂತ ಹೇಳೋದು ಒಳ್ಳೇದು. ಅಷ್ಟು ಬಿಟ್ರೆ there is no special. ಇದು ಯಾವುದು ಕೂಡ ನಾನು ಆ ಟಾನಿಕ್ ತಗೋತೀನಿ ಅದು ಈಗಂತೂ ಅನ್ಫಾರ್ಚುನೇಟ್ಲಿ ಬಹಳ ಜನ ಮೀಡಿಯಾ ಒಳಗೆ ಅನೇಕ ಪ್ರಿಪರೇಷನ್ಸ್ ಅನ್ಪ್ರಿಸ್ಕ್ರೈಬ್ಡ್, ಡಾಕ್ಟರ್ ಕೇಳ್ದಿರನೆ ತಗೊಳ್ತಾರೆ.
ಹೌದು
ಅದರಿಂದ ನಿಮ್ ರೊಕ್ಕ ಖರ್ಚಾಗುತ್ತೆ ಹೊರತು ಎಕ್ಸ್ಟ್ರಾ ಇದೇನಾಗಲ್ಲ.
ಹೌದೌದು ಡಾಕ್ಟರ್.
ಅದರಿಂದ ಬಿ ಕೇರ್ಫುಲ್ ಅಂತ.
ಮನೆಯಲ್ಲಿ ಅಮ್ಮ ಮತ್ತೆ ಮಿಸಸ್ ಮಾಡಿದ ಅಡಿಗೆನ ಮೂರು ಹೊತ್ತು ಬಿಸಿ ಬಿಸಿ ಅಡಿಗೆ ಅಂತೀನಿ, ನಿಮ್ದೇ ಖುಷಿಯಾಗಿ ಮಾತಾಡ್ಕೊಂಡಿರಿ, ಸ್ನೇಹಿತರ ಜೊತೆ ಹೊರಗಡೆ ಓಡಾಡ್ಕೊಂಡಿರಿ, ಖುಷಿಯಾಗಿರಿ, ಯಾವ್ದು ಕೂಡ ಆತಂಕ ಬೇಡ ಅಂತ ಹೇಳ್ತಾ ಇದ್ದೀರಾ.
<laughs> ಹೌದು, ಹೌದು, ಅಷ್ಟೇ. Very nice.
Doctor, ವಯಸ್ಸಾದವರಿಗೆ ಏನಾದ್ರು ವಿಶೇಷವಾಗಿ ಏನಾದ್ರು ಕಾಳಜಿ ವಹಿಸ್ಬೇಕಂತಂದ್ರೆ ಹೇಳ್ತಾರೆ ಡಾಕ್ಟರ್ ಇಂಥ ಸಂದರ್ಭದಲ್ಲಿ?
ಡೆಫಿನೆಟ್ಲಿ ವಯಸ್ಸಾದವ್ರಿಗೆ ಏನಾಗುತ್ತೆ, ಆಲ್ರೆಡಿ ಡಯಾಬಿಟಿಕ್ ಇರ್ತಾರೆ ಕೆಲವರು, ಕೆಲವರು ಹೈಪರ್ ಟೆನ್ಸಿವ್ ಇರ್ತಾರೆ, ಡ್ರಗ್ಸ್ ತಗೋತಾ ಇರ್ತಾರೆ. ಅದರಿಂದ ದಯವಿಟ್ಟು ನಿಮ್ ಇಮ್ಯುನಿಟಿ ಕಡಿಮೆ ಇರುತ್ತೆ. ಸೊ ಸ್ವಲ್ಪ ಒಂದ್ 3-4 ದಿನ ಆದ್ಮೇಲೆ ಯಾಕೋ ಜ್ವರ ಕಡಿಮೆ ಆಗ್ತಿಲ್ಲ, ಕೆಮ್ಮು ಕಫ ಜಾಸ್ತಿ ಇದೆ ಅಂದ್ರೆ ದಯವಿಟ್ಟು ಹೋಗಿ ಅಡ್ಮಿಟ್ ಆಗಿ ಅಂತ ಹೇಳ್ತೀವಿ. ಅಂಥವ್ರು ಮಾತ್ರ ತೋರ್ಸ್ಕೋಬೇಕು, ಅಂದ್ರೆ not necessary.
ಯಾಕಂದ್ರೆ ಈಗ ಅಂತಿಮ ಮುಂಚೆ ಈ ಸಂದರ್ಶನ ಮುಗಿಸೋಕ್ಕಿಂತ ಮುಂಚೆ ಸಾಮಾನ್ಯ ಸಣ್ಣ ಜ್ವರ ಬಂತು, ಸಾಮಾನ್ಯ ಜ್ವರ ಬಂದೇ ಬರುತ್ತೆ ಇಂಥ ಸಂದರ್ಭದಲ್ಲಿ. ಈ ಜ್ವರ ಬಂದ ತಕ್ಷಣ ನಾವು ಕರೋನಾ ಅಂತ ಮನ್ಸಲ್ಲಿ ಮೈಂಡ್ ಅಲ್ಲಿ ಆ ರೀತಿ ಥಿಂಕ್ ಬಂದ್ಬಿಡುತ್ತೆ. ಈ ಸಣ್ಣ ಜ್ವರ ಬಂದ್ರೆ ಅಥವಾ ಜ್ವರ ಬಂದ್ರೆ ಏನ್ ಮಾಡ್ಬೇಕು, ನೆಕ್ಸ್ಟ್ ಸ್ಟೆಪ್ ಏನ್ ಇರ್ಬೇಕು ಡಾಕ್ಟರ್ ನಿಮ್ಮ ಪ್ರಕಾರ?
ಏನು ಅನ್ಕೋಬೇಡಿ.
ಹ್ಮ್
ಎನಿ ಜ್ವರ is not A disease.
ಹ್ಮ್
ಜ್ವರನ ನಾವು ಕಾಯಿಲೆ ಅನ್ನಲ್ಲ, it is a symptom of any infection. ಈಗೆಲ್ಲ ಕಡೆ ವೈರಸ್ಸು, ಮಳೆಗಾಲ ಇರೋದ್ರಿಂದ ದಯವಿಟ್ಟು ಒಂದ್ ಸ್ವಲ್ಪ ಬೆಚ್ಚಗಿರಿ, ಅನ್ನೆಸರಿ ಹೊರಗಡೆ ಹೋಗಕ್ ಹೋಗ್ಬೇಡಿ, ಮಳೆಯಲ್ಲಿ ನೆನಿಬೇಡಿ, ಬಿಸಿ ಬಿಸಿ ಊಟ ಮಾಡಿ.
ಹ್ಮ್
ಸ್ಮೋಕರ್ಸ್ ಎಲ್ಲ ದಯವಿಟ್ಟು ಸ್ಮೋಕ್ ಮಾಡಬೇಡಿ. ಅಷ್ಟೇ ನಾನು ವೆರಿ ವೆರಿ ಇಂಪಾರ್ಟೆಂಟ್ ಅಡ್ವೈಸ್.
ಒಂದು ಇದು ಕರೋನಾ ಈಗ ಬಂದಿಲ್ಲ, ಒಂದ್ ವೇಳೆ ಬಂದ್ರು ಆ ತರದ ಏನಾದ್ರು ಬಂದ್ರು ಕೂಡ ಸರ್ಕಾರ
ಇದೆ, ಕರೋನಾ ಇದೆ ಅಂತಲ್ಲ, ಕರೋನಾದಲ್ಲಿ 108 ವೆರೈಟಿಗಳು ಬಹಳ ಮ್ಯೂಟೇಶನ್ ಆಗ್ತಿರ್ತವೆ. ಇವತ್ತಿದ್ದು ಕೊರೋನಾ ವೈರಸ್ ನಾಳೆ ಬೇರೆ ಆಗಿರುತ್ತೆ. ಹಂಗಾಗಿ ದಯವಿಟ್ಟು ಇರ್ಲಿ ವೈರಸ್, ಅದಕ್ಕೇನಂತೆ ವೈರಸ್ಗೂ ಎಲ್ಲ ಹಕ್ಕಿದೆ. ಬಟ್ ನಮ್ಮ ಎಚ್ಚರದಲ್ಲಿ ನಾವಿದ್ರೆ ಈ ವೈರಸ್ ಏನು ಮಾಡೋದಿಲ್ಲ.
ಹೊರಗಡೆ ಜನಸಂದಣಿ ಹೋದ್ರೆ ಮಾಸ್ಕ್ ಎಲ್ಲ ಹಾಕ್ಬೇಕು ಅಂತ ಅನ್ಸುತ್ತಲ್ಲ ಡಾಕ್ಟರ್?
100%. ದಯವಿಟ್ಟು ಹೊರಗಡೆ ಹೋಗ್ಬೇಕಾದ್ರೆ ಮಾಸ್ಕ್ ಹಾಕೊಳ್ಳಿ, ಎಲ್ಲೋದ್ರೂ ಕೂಡ ಕೈ ತೊಳ್ಕೊಳ್ಳಿ, ಬಿಸಿ ಬಿಸಿ ಊಟ ಮಾಡಿ, ಅನ್ನೆಸರಿ ಗುಂಪುಗಳಲ್ಲಿ ಹೋಗ್ಬೇಡಿ. ಇದೇ ನಮ್ಮ ಅಡ್ವೈಸ್.
Thank you ಡಾಕ್ಟ್ರೇ, ಧನ್ಯವಾದ, ತುಂಬಾ ಮಾಹಿತಿಯನ್ನ ಕೊಟ್ರಿ. ಮತ್ತೆ ಜೊತೆ ಒಂದ್ ಮಾತನ್ನ ಹೇಳಿದ್ರಿ, ಮನೆ ಮನೆ ಖುಷಿ ಖುಷಿಯಾಗಿ ಅಡಿಗೆ ಮಾಡ್ಕೊಂಡು ಮನೆಯಲ್ಲಿ ಊಟ ಮಾಡ್ಕೊಂಡು ಸೊ ಹೊರಗಡೆ ಖುಷಿ ಖುಷಿಯಾಗಿ ಹೊರಗಡೆ ಯಾರು ಆತಂಕ ಬೇಡ ಅಂತ. ನಮ್ದು ಕೂಡ ಅದೇ ಆತಂಕ
ಇದ್ರೆ ಡೆಫಿನೆಟ್ಲಿ ಡಾಕ್ಟರ್ ಹತ್ರ ಬಂದು ನಮ್ ಕನ್ಸಲ್ಟೇಷನ್ ಎಲ್ಲ ಅವಾಯ್ಡ್ ಮಾಡ್ಬೋದು ನೀವು. ಸುಮ್ನೆ ಡಾಕ್ಟರ್ ಹತ್ರ ಹೋಗಿ ರೊಕ್ಕ ಕೊಡೋದ್ರ ಬದಲು ನೀವು ದಯವಿಟ್ಟು ಚೆನ್ನಾಗಿ, ಅದು ನಮ್ಮ ಆಸೆ, ವೈದ್ಯರ ಆಸೆ, ಯಾರಿಗೂ ಕಾಯಿಲೆ ರೋಗ ರುಜಿನಗಳು ಬರದಿರ್ಲಿ ಅಂತ ನಮ್ಮ IMA prayer. ದಯವಿಟ್ಟು ಅದು ನಮ್ಮ ಆಸೆ. ನೀವು ಪೇಷಂಟ್ ಆಗದಿರಾ ನಿಮ್ಮ ಆರೋಗ್ಯನ ನೀವು ನೋಡ್ಕೊಳ್ಳಿ ಅನ್ನೋದೇ ನಮ್ಮ ಆಸೆ.
ಧನ್ಯವಾದ ಡಾಕ್ಟ್ರೆ.
Thank you, thank you very much.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.